ಸಿಎಂ ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಮಹತ್ವದ ಸಭೆ ನಡೀಲಿಕ್ಕಿದೆ. ಆಲಮಟ್ಟಿ ಅಣೆಕಟ್ಟು ಎತ್ತರದ ಕುರಿತು ಒಂದು ಸಂಪುಟ ಸಭೆ ನಡೀಲಿಕ್ಕಿರುವಂಥದ್ದು. ಸಿಎಂ ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಮಹತ್ವದ ಸಭೆ, ಆಲಮಟ್ಟಿ ಅಣೆಕಟ್ಟು ಎತ್ತರದ ಕುರಿತು ಸಂಪುಟ ಸಭೆ ನಡೀಲಿಕ್ಕಿರುವಂಥದ್ದು. ಕೆಲವೇ ಕ್ಷಣಗಳಲ್ಲಿ ವಿಶೇಷವಾಗಿರುವಂತಹ ಕ್ಯಾಬಿನೆಟ್ ಮೀಟಿಂಗ್ ನಡೀಲಿಕ್ಕಿದೆ. ಕೃಷ್ಣಾ ಮೇಲ್ದಂಡೆ ಅನುಷ್ಠಾನದ ಒಂದು ಕುರಿತು ಸಮಾಲೋಚನೆಯನ್ನ ನಡೆಸಲಿಕ್ಕಿದ್ದಾರೆ. ಕೃಷ್ಣಾ ಮೇಲ್ದಂಡೆ ಯೋಜನೆ 3 ಅನುಷ್ಠಾನದ ಬಗ್ಗೆ ಚರ್ಚೆ ಕೂಡ ನಡೀಲಿಕ್ಕಿದೆ.
ಸುಮಾರು 2 ಕೋಟಿ ಮನೆಗೂ ಕೂಡ.
ರೈತರ ಭೂಸ್ವಾಧೀನಕ್ಕೆ ಪರಿಹಾರವನ್ನ ಹೆಚ್ಚಿಸುವಂತ ಬಗ್ಗೆ ಕೂಡ ಈ ಒಂದು ಸಭೆಯಲ್ಲಿ ಒಂದು ಚರ್ಚೆ ಆಗ್ಲಿಕ್ಕಿದೆ. ಎಕರೆಗೆ 20ರಿಂದ 40 ಲಕ್ಷದವರೆಗೆ ಪರಿಹಾರಕ್ಕೆ ಪ್ಲಾನ್ ಅನ್ನ ಕೂಡ ಮಾಡುವಂತ ಒಂದು ನಿರೀಕ್ಷೆ ಇದೆ. ಈಗಾಗಲೇ 3-4 ಸಭೆಯನ್ನ ನಡೆಸಿದ್ದಾರೆ ನಾಯಕರು. ಡಿಸಿಎಂ 3 ಬಾರಿ, ಸಿಎಂ ಅವರಿಂದ 2 ಬಾರಿ ಸಭೆ ನಡೆದಿದೆ. ಕಳೆದ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಸುದೀರ್ಘವಾದಂತಹ ಚರ್ಚೆಯನ್ನ ನಡೆಸಿದ್ರು. ಆದ್ರೆ ತಾಂತ್ರಿಕ ಹಾಗೂ ಕಾನೂನು ಅಡೆತಡೆಗಳು ಏನು ಹೆಚ್ಚಾಗಿದ್ವು. ಈ ಹಿನ್ನೆಲೆ ಇಂದು ವಿಶೇಷವಾಗಿರುವಂತಹ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಕೆಲವೇ ಕ್ಷಣಗಳಲ್ಲಿ ವಿಶೇಷ ಕ್ಯಾಬಿನೆಟ್ ಮೀಟಿಂಗ್ ನಡೀಲಿಕ್ಕಿದೆ. ಬಹುತೇಕ ಪರಿಹಾರ ಹೆಚ್ಚಳದ ಬಗ್ಗೆ ಒಂದು ನಿರ್ಧಾರದ ನಿರೀಕ್ಷೆ ಕೂಡ ಇದೆ. ಈ ಹಿಂದೆ ಯೋಜನೆ ಕೈಬಿಡಲು ಚಿಂತನೆಯನ್ನ ಇಲಾಖೆ ನಡೆಸಿತ್ತು. ಅನಂತರ ಡಿಕೆಶಿಯಿಂದ ಯೋಜನೆ ಮಾಡಲೇಬೇಕೆಂಬ ಪಣ ಕೂಡ ತೊಟ್ಟಿದ್ರು. ಹೀಗಾಗಿ ಇಂದಿನ ಸಂಪುಟ ಸಭೆಯಲ್ಲಿ ಅಂತಿಮ ನಿರ್ಧಾರವನ್ನ ಮಾಡ್ತಾರಾ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕಾಗಿದೆ.